ವೀಣಾ, ವೀಣಾ, ಯಾವಾಗ ಬಂದೆ ವೀಣಾ?
ನೀನು ಮಾತಾಡ್ತಿದ್ದಲ್ಲೋ ಆವಾಗಲೇ ಬಂದೆ. ಇಂಥ ಮೋಸನೇ ಮಾಡೋದು ನೀವು? ಹಾಂ, ಅಲ್ಲ ನೋಡು, ನನಗೆ ಏನಂತ ಸುಳ್ಳು ಹೇಳಿದ್ರಿ ನೀನು ಆ ಸೌಕಾತಿ. ಹಾಂ, ಮೊದಲೇ ನನ್ನ ಜೀವನ ಹಾಳಾಗೈತೆ, ಮತ್ತೊಂದು ಸಾರಿ ನನ್ನ ಜೀವನ ಹಾಳು ಮಾಡೋದಕ್ಕೆ ಹೊರಟಿದ್ದೀರಾ ನೀವು? ಹಾಂ, ಸೌಕಾತಿ ಮಗ ಅಲ್ಲ ಅಂತ ಅಂದ್ರೂ ನನ್ನ ಮಗ ಅಂತ ಹೇಳ್ಕೊಂಡ್ಲಲ್ಲ ಅಯ್ಯಮ್ಮ, ಅಲ್ಲ ಎಷ್ಟು ಇರಬೇಡ.
ಅಯ್ಯೋ, ಏನು ಕೇಳಿಸ್ಕೊಂಡೆ? ಏನು ಏನು ಮಾತಾಡ್ತಿದ್ನೇಳು?
ಅಮ್ಮ ಇಂತಾಗೆ ಫೋನ ಮಾತಾಡ್ತಿದ್ದಲ್ಲ, ಗುಡ್ಲೆಲ್ಲ ಸೋರುತ್ತೆ ಟಾರ್ಪಲ್ ಥರನೇ. ಇಲ್ಲಿ ಸಾವ್ಕಾತಿ ಅಮ್ಮ ನನಗೆ ಮದುವೆ ಮಾಡ್ಸೈತೆ, ಒಳ್ಳೆ ಹುಡುಗಿ ಸಿಕ್ಕಿದಾಳೆ, ಇಲ್ಲೇ ಇದ್ದೀನಿ, ಸುಳ್ಳು ಹೇಳಿ ಮದುವೆ ಆಗಿದ್ದೀನಿ, ನಮ್ಮ ಸೌಕಾತಿ ಮಗ ಅಂತ ತಿಳ್ಕೊಂಡಿದ್ದಾಳೆ ಅಂತ ಹೇಳಿ ಸುಳ್ಳು ಹೇಳಿ ಮದುವೆ ಮಾಡ್ಸೈತೆ ಅಂತ ಹೇಳಿ ಎಲ್ಲ ಬೊಗಳುತ್ತಿದ್ದಲ್ಲ ಫೋನ್ನಾಗೆ, ಆವಾಗಲೇ ಬಂದೆ ಕಣೋ. ಹ್ಞೂ, ಆವಾಗಲೇ ಬಂದೆ ನಾನು. ಹ್ಞೂ, ಆವಾಗಲೇ ಬಂದಳು ನಾನು. ಆವಾಗಲೇ ಬಂದು ಎಲ್ಲ ಕೇಳಿಸ್ಕೊಂಡಿದ್ದೀನಿ. ನಂತಾಗೆ ನಾಟಕ ಆಡ್ಬೇಡ, ನಂತ ಸುಳ್ಳು ಹೇಳ್ಬೇಡ ನೀನು.
ಅಯ್ಯೋ ಇಲ್ಲ ವೀಣಾ, ಹೇಳೋದು ಕೇಳು, ಆ ಥರ ಎಲ್ಲ ಏನೂ ಇಲ್ಲ. ನಾವು ಯಾಕೆ ಮೋಸ ಮಾಡೋಣ? ಮೋಸ ಮಾಡೋದ್ರಿಂದ ಏನು ಬರಂಗೈತೆ? ಹಾಂ, ಯಾಕೆ?
ಯಾರು ಹೆಣ್ಣು ಕೊಡಲ್ಲ, ಮನೆ ಇಲ್ಲ ಮಠ ಇಲ್ಲ ಅಂತ ಹೇಳಿ ನೀನು ಬೊಗಳುತ್ತಿದ್ದಲ್ಲ, ಆವಾಗಲೇ ಗೊತ್ತಾಯ್ತು ನನಗೆ. ನೀನು ಎಂಥ ಥರ್ಡ್ ಕ್ಲಾಸ್ ಅಂತ ಹೇಳಿ ನನಗೆ ಗೊತ್ತಾಗೈತೆ. ಹ್ಞೂ, ಇವಾಗ ಹಿಂಗೆ ಸುಳ್ಳು ಹೇಳಿ ನನಗೆ ಮೋಸ ಮಾಡಿದೀಯೆ. ಬರಲಿ ತಡಿಯ ಸೌಕಾತಿ, ಹ್ಞೂ ಕೇಳ್ತೀನಿ. ಅಲ್ಲ, ನಾವಿವಾಗ ಕೆಲಸದರಿದ್ದಂಗೆ ಅಂತ ಇರೋದು, ಕಾರ್ ಡ್ರೈವರ್ ಅಂತ ಹಿಂಗೆ ಸುಳ್ಳೇ ಕೇಳಬೇಕು, ನಿಜ ಹೇಳಬೇಕಾಗಿತ್ತು ನೀನು. ಯಾಕೆ ಅಮಣಿ ವೀಣಮ್ಮ ನೋಡ್ ಭಾಗ್ಯಂಟಿ, ಸಾವ್ಕಾತಿ ಅಮ್ಮನ ಮಗ ಅಲ್ಲ ಇವನು, ಈ ಸೂರಿ ಅಮ್ಮನು ಕಾರ್ ಡ್ರೈವರು. ಹ್ಞೂ, ಹಿಂಗೆ ಸುಳ್ಳು ಹೇಳಿ ನನ್ನ ಮದುವೆ ಆಗ್ಬಿಟ್ಟಿದ್ದಾನೆ ಯಾಮಾರಿಸಿ. ಹೆಂಗೂನು ಬಿಡು, ಇದು ಬುಟ್ಟಿಗೆ ಬೀಳುತ್ತೆ. ತಂದೆ ತಾಯಿನೂ ಗಂಡ ಎಲ್ಲರನ್ನು ಕಳ್ಕೊಂಡು ಯಾರು ಇಲ್ಲ, ಒಬ್ಬಂಟಿ ಆಗ್ಬಿಟ್ಟವಳೆ, ಯಾರು ಇಲ್ಲ ಎಂಬ ಒಂದು ಕಾರಣಕ್ಕೋಸ್ಕರ ಈ ರೀತಿ ಮಾಡಿಬಿಟ್ಟಿದ್ದಾರೆ ಮೋಸನ. ಹ್ಞೂ, ಅದಕ್ಕೆ ನೋಡು, ಯಾವುದು ಸಪೋರ್ಟ್ ಇಲ್ಲ ಅಂತಂದರೆ ಹೆಂಗೆ, ಯಾವ ಥರ ನಮ್ಮನ್ನು ಯಾವ ದೃಷ್ಟಿಯಾಗಿ ನೋಡ್ತಾರೆ ಅಂತ ಹೇಳಿ. ಮತ್ತೆ ಯಾರೂ ಇಲ್ಲ ಅವ್ರ ಸಪೋರ್ಟಿಗೆ, ಅವ್ರು ಮಾತಾಡ್ಸಲ್ಲ, ತಂದೆ ತಾಯಿ ಆಗಲಿ ಅವ್ರ ಸಂಬಂಧಿಕರಾಗಲಿ ಯಾರು ಮಾತಾಡ್ಸಲ್ಲ ಅಂದರೆ ಜನ ನಮ್ಮನ್ನೇ ಒಂಥರ ದೃಷ್ಟಿಯಾಗಿ ನೋಡ್ತಾರೆ. ಎಲ್ಲರೂ ಇದ್ರೆ ಅವರೆಲ್ಲ ಇದ್ದಾರಪ್ಪ ಅವ್ರಿಗೆ ಸಪೋರ್ಟಿವಾಗಿ ಅಂತ ಹೇಳಿ ಹೇಳ್ತಾರೆ. ಹಾಂ, ಅದಕ್ಕೆ ಮತ್ತೆ ನೀನು ನಿಮ್ಮ ಅಪ್ಪ ನಿಮ್ಮ ಅಮ್ಮಯ್ಯನ ದೂರ ಮಾಡ್ಕೋಬಾರ್ದಾಗಿತ್ತು. ಹ್ಞೂ, ಎಲ್ಲರನ್ನೂ ದೂರ ಮಾಡ್ಕೊಂಡು ಕುಕ್ಕೊಂಡೆ ಹೋಗು. ಇವಾಗ ಒಟ್ಟು ನೋಡು ತಲೆನೋವು.
ಸುಮ್ಮನೆ ರೇಗಾಡ್ಬೇಡ, ನಡಿ. ಹಾಂ, ಅಮ್ಮವ್ರ ಹತ್ರ ನಡಿ, ಅಮ್ಮವ್ರ ಹತ್ರ ಮಾತಾಡ್ಮಂತ ಏನಿದ್ರು ನಾವು ಬೇದ ಅದೇ ಬೀದಿಗೆಲ್ಲ ನಿನ್ಕೊಂಡು ಕೂಗಾಡಿದ್ಯಾ ಅಂದ್ರೆ ಸರಿಯಾಗೋದಿಲ್ಲ ನೋಡು.
ನಡಿ ಬರ್ತೀನಿ ನಡಿ, ಅವಳ ಹತ್ರನೇ ಕೇಳ್ತೀನಿ. ಹಿಂಗೆ ಸುಳ್ಳು ಹೇಳಿ ಯಾಕೆ ಮೋಸ ಮಾಡಬೇಕಾಗಿತ್ತು ನನಗೆ? ಹಾಂ, ಮೋಸಗಾತಿ ಅವಳು, ಸಾವುಕಾತಿ ಎಲ್ಲ ಮೋಸಗಾತಿ. ಹ್ಞೂ, ಮೋಸಗಾತಿ ಅಂತಲೇ ಮುಗುಳ್ತೀನಿ ನಡಿ ಅವಳನ್ನು ಬಂದು. ಅಲ್ಲೇ ಇಂಥವೆ ಮಾಡೋದು. ಹಾಂ, ನನಗೆ ಈ ರೀತಿನೇ ಮೋಸ ಮಾಡೋದು, ಅವಳಿಗೆ ಎಷ್ಟಿರಬೇಡ. ಹಾಂ, ಅವಳ ಯಾವ ರೀತಿ ಮೋಸ ಮಾಡಿದಾಳೆ ನೋಡು ನನಗೆ. ಹಿಂಗೆ ಮೋಸ ಮಾಡಿದ್ರೆ ಯಾರನ್ನ ಏನು ಅಂದರು ಅಂಬೋದು ಒಂದು ಸ್ವಲ್ಪನೂ ಯೋಚನೆ ಮಾಡ್ದಂಗೆ. ಅಲ್ಲ, ಎಂಥ ಸುಳ್ಳು ಹೇಳಿ ಹೆಂಗ ಯಾರೂ ಇಲ್ಲ ಬಿಡು, ಇವಳು ಹೆಂಗೂ ಹಸಿಗೆ ಬೀಳ್ತಾಳೆ ಎಂಬ ಒಂದು ಕಾರಣಕ್ಕೋಸ್ಕರ ಹಿಂಗೆ ಮಾಡಿರೋದು ನೋಡು. ಹ್ಞೂ, ಅಲ್ಲ ಇಂಥವೇ ಮಾಡೋದು ನೋಡ್ಲಲ್ ತಾಂಟಿ. ಇವತ್ತು ನನ್ಗೆ ಯಾರು ಮಾತಾಡ್ಸಲ್ಲ ಅಂತ ಎಷ್ಟು ಸದರ ತಗೊಂಡು ಎಂಥ ಮನೆ ಗಂಟು ಹಾಕಿದಾಳೆ ಆ ಸೌಕಾತಿ ನನಗೆ. ಇವನು ಕಾರ್ ಡ್ರೈವರ್ ಅಂತೆ, ಅಲ್ಲಿ ಏನೂ ಇಲ್ವಂತೆ, ಅವ್ರ ಅಮ್ಮ ಒಬ್ಳೆ ಇದ್ದಾಳಂತೆ, ಗುಡ್ಲಂತೆ.
ಇವಾಗೆಲ್ಲ ನನಗೆ ವಿಷಯ ಗೊತ್ತಾಗ್ತಾ ಐತೆ. ನಾನು ಏನೋ ಮುಚ್ಚಿಡ್ತಾ ಇದ್ದಾರಲ್ಲ ಗುಸು ಗುಸು. ಒಂದೊಂದ್ಸತಿ ಅಮ್ಮವ್ರು, ನೀನು ಯಾಕೆ ನಿಮ್ಮ ಅಮ್ಮಯ್ಯನ ಅಮ್ಮಾರೇ ಅಮ್ಮವ್ರೆ ಅಂತ ಅಮ್ಮ ನನ್ನ ಮಗ ಅಂತ ಹೇಳಿದ್ಲು. ಸುಳ್ಳು ನನಗೆ ಮದುವೆ ಮಾಡಿಸೋದ್ಲು. ಥೂ ಮನೆ ಆಳಿ. ಇಂಥದ್ದು ಮಾಡೋಕೆ ಅವಳೇ ಬೇಕೆ? ಏನು ಮಾಡೋದಮ್ಮ? ಈಗ ನೀನು ಮಾಡಿರೋದು ನೋಡಿ ಅವರು ಇದು ಮಾಡ್ಕೊಂಡವ್ರು. ನಾವೇ ಆತ ಹೇಳೋಕ್ಕಾಗಲ್ಲ ಕಣೆ ವೀಣಮ್ಮ. ನಿನ್ನ ಇಷ್ಟ, ನೀನು ಮದುವೆ ಆಗಿದೆಯಾ, ನನ್ನ ಇಷ್ಟ ಅಂತೇಳಿ ನೀನು ಆಗಿದೆಯಾ. ಇವಾಗ ನಾವೇನಾರ ಮಾತಾಡೋಕ್ಕಾಗುತ್ತಾ? ಏನು ಮಾತಾಡೋಕ್ಕಾಗಲ್ಲ. ನಾವೇನು ಹೇಳೋಕ್ಕಾಗಲ್ಲ.
ಸಂತೋಷ, ಆಹಾ ಆಹಾ, ಉಲ್ಲಾಸ. ವನಿಲಣ್ಣ, ಖುಷಿ ಆಗ್ಬಿಡ್ತಾ? ಅಯ್ಯೋ, ನನಗಂತೂ ಖುಷಿನೋ ಖುಷಿ, ಖುಷಿನೋ ಖುಷಿ. ನನಗೆ ನಗು ಆಗಲಿ ಖುಷಿ ಆಗಲಿ ಕಂಟ್ರೋಲ್ ಮಾಡೋಕೆ ಆಗ್ತಾಯಿಲ್ಲ ನವಿ, ತುಂಬ ಖುಷಿ ಆಗ್ಬಿಟ್ಟೈತೆ. ಬಾ, ಇವತ್ತು ಬೇಕಾದರೆ ಏನಾದ್ರೂ ನಾವಿಬ್ಬರು ಪಾರ್ಟಿ ಮಾಡೋಣ. ಪಾರ್ಟಿ ಅಂತಂದರೆ ನಾವು ಅದು ಇದು ತಿನ್ನೋದು ಅದನ್ನು ಮಾಡ್ತೀವಿ ಹೊರ್ತು ನಾವು ಡ್ರಿಂಕ್ಸ್ ಎಲ್ಲ ಏನಿಲ್ಲ. ಬರೀ ಏನಾದರೂ ತಿನ್ನೋದು, ಅದು ಕುಡಿಯೋದಂದರೆ ಜ್ಯೂಸ್ ಕುಡಿತೀವಿ ಅಷ್ಟೇ. ಆ ಥರ ಬೇರೆ ಹ್ಯಾಬಿಟ್ಸ್ ಏನೂ ಇಲ್ಲ. ಬಾ ಹೋಗೋಣ ಬಾ. ಏನಾದರೂ ಚೆನ್ನಾಗಿ ತಿನ್ಬನ್ ಬಾ, ನಾನು ಇವತ್ತು ನಿನಗೆ ಪಾರ್ಟಿ ಮಾಡ್ತೀನಿ. ನೋಡೋಕ್ಕೊಳ್ಳೆ ಚೆಂದ ಇದೆ ಮಾರಾಯ, ಎಂಥ ಮಾರಾಯ ಇದು, ನೋಡೋಕೆ ಒಳ್ಳೆ ಚೆಂದ ಇದೆ. ಹಂಗೆ ಮಾತಾಡ್ತಾರಲ್ಲೇ. ಯಾವ್ದ್ರಾಗ ನಾನು ನೋಡೋಕೆ ಒಳ್ಳೆ ಚೆಂದ ಇದೆ ಇದು, ಕಣ್ಣು ತುಂಬ ನೋಡಿ ಕಣ್ಣು ತುಂಬ ಸಂತೋಷ ಪಟ್ಟೆ.
ಮಾಡ್ಕೊಂಬರ್ಗು ಒಂಬರ್ಗೆಲ್ಲ ನಾ ಇವತ್ತು ನನ್ನ ಸಾಧನ ಮಾಡಿದೆ. ಆ ಸೌಕತ್ ಎಂಬಳು ಇಂಥ ಮೋಸ ಮಾಡೋದು ನನಗೆ. ಇವಾಗ ನಾನು ಏನು ಮಾಡ್ಬೇಕು ಹೇಳಿ? ಇಂಥ ಮೋಸ ಮಾಡಿದ್ದು ನನಗೆ ತಡ್ಕೊಂಬಕ್ಕಾಗ್ತಿಲ್ಲ. ಏನೆಲ್ಲ ಸುಳ್ಳು ನನಗೆ ಇದು ನೆನೆಸ್ಕೊಬಿಟ್ರೆ ಹೊಟ್ಟೆಲ್ಲಿ ಉರ್ದೋಗುತ್ತೆ, ಸಂಕಟ ಆಗುತ್ತೆ ನನಗೆ. ಇಂಥದ್ದು ಮಾಡಿಬಿಟ್ರೆ ನನಗೆ ಎಷ್ಟು ಸಿಟ್ಟು ಬತ್ತೈತೆ ಅಂದ್ರೆ ಅಷ್ಟು ಸಿಟ್ಟು ಬತ್ತೈತೆ. ಇಂಥದ್ದು ಮಾಡೋಕೆ ಇವರೇ ಬೇಕೇನಪ್ಪ ಅನ್ನಿಸ್ತೈತೆ. ಅಷ್ಟು ನನಗೆ ಹೊಟ್ಟೆ ಉರ್ದೋಗ್ತೈತೆ. ಬಾ ಹೋಗೋಣ, ಅವಳ ತಕ್ಕೆ ಕೇಳ್ತೀನಿ ಬಾ. ಈ ಜಗಳ ಆಡ್ಕೊಂಬೇಡ ಬಿಡು ವೀಣಾ, ಮತ್ತೆ ಇನ್ನೇನು ಮಾಡೋಕ್ಕಾಗುತ್ತೆ? ಬಾಯ್ ಮಾಡಬೇಡ. ಸುಮ್ಕಿರು ಎಲ್ಲನ ಆಡ್ಕೊಂತಾರೆ ನೋಡು, ಆಗಿಲ್ದಾರೆಲ್ಲನ ಆಡ್ಕೊಂಬ್ಲೇಳು ಬಿಡು ಭಾಗ್ಯಕ್ಕಯ್ಯ, ಆಡ್ಕೊಂಬ್ಲೇಳು. ಈ ಮನೆಯೊಳ ಮಾಡಿರೋ ಮೋಸಕ್ಕೆ ಆಡ್ಕೊಂಡು ಹೋಗ್ತಾರೆ ಹೋಗ್ಲೇಳು. ಇಂಥದ್ದು ಮಾಡೋಕ್ಕೆ ಇವನೇ ಬೇಕೆ ನನಗೆ.
ಖುಷಿಯಾಗಿದೆ ಏಕೋ ನಿನ್ನಿಂದಲೇ.
ನೋಡಿ ಅವ್ರು ಹೆಂಗೆ ನುಗ್ತಾ ಹೋಗ್ತಾರೆ. ಆ ನವೀನೂ ಆ ಓನಿಲ ಇಬ್ರು ಹೆಂಗೆ ನುಗ್ತಾ ಹೋಗ್ತಾರೆ ನೋಡು. ನಗಕ್ಕಿಲ್ಲ ನಿಲ್ತಂಟಿ ಮೊದಲೇ ಸಿಕ್ಕೈತೆ ಅಂದ್ರೆ ಬಿಡ್ತಾರ ಅವರು? ಕಾತ್ಕೊಂಡಿದ್ರು ನಗಕ್ಕಾಗಿನ. ಸಿಕ್ಕೈತೆ ಅಂದರೆ ಬಿಡಲ್ಲ. ಹಂಗೆ ಮಾಡೇ ಮಾಡ್ತಾರೆ ಬಿಡು. ಏನು ಮಾಡೋಕ್ಕಾವತ್ತು ನಗುಲೇಳು. ಅವ್ರ ಹೊಲ್ಕಂತ ನಕ್ರು ನಾನೇನು ತಲೆ ಕೆಡಿಸ್ಕೊಂಬಕ್ ಹೋಗಲ್ಲ. ನಗ್ಲೇಳು ಬಿಡು. ನಗ್ಲೇಳು, ಅದು ಎಷ್ಟು ನಗ್ತಾವ ನಗ್ಲೇಳು. ಏನು ಮಾಡೋಣ? ನಮ್ಗೊಂದು ಇಂಥದ್ದು ಕಣಂಟಿ ಏನು ಮಾಡೋದು ಏನೋ ಒಂದು ಅರ್ಥ ಆಗಲ್ಲ ಹೋಗತ್ತ. ಬರೀ ನನ್ನ ಜೀವನ ಬರೀ ಹಿಂಗೆ ಆಯಿತು ತಡ ಇಲ್ಲನು. ಭಾಳನ್ನ ಕೇಳ್ತೀನಿ, ಭಾಳ ಹತ್ರ ಜಗಳ ಮಾಡ್ತೀನಿ ಇವಾಗ ನೋಡು. ಅವ್ರ ಆಡ್ಕೆಮ್ಮರ್ಗೆಲ್ಲ ನಾನು ಸದ್ರ ಮಾಡ್ದಲ್ಲ.
ಏಯ್, ನೀನೇನು ಮಾತಾಡೋದಿದ್ರು ನಮ್ಮಮ್ಮವ್ರ ಹತ್ರ ಮಾತಾಡು. ನಾನೇ ನಿನ್ನ ಮದುವೆ ಆಗು ಅಂತ ನಾನು ಕೇಳ್ದಾನಲ್ಲ, ನಾನು ನಿನ್ನ ಮಾತಾಡಿಸ್ತವನಲ್ಲ, ನೀನು ಬಂದೆ ಮದುವೆ ಆಗ್ತೀನಿ ಅಂತ ಸೌಕತಿ ಅಮ್ಮವ್ರು ಮಾಡಿದ್ರೆ ಅಷ್ಟೇ, ನನಗೂ ಇದಕ್ಕೂ ಸಂಬಂಧ ಇಲ್ಲ. ನೀನು ತಿಳ್ಕೊಂಡಿರ್ಬೋದು. ನೀನು ನಾನು ಕೇಳಿದೆ ಅಂತ ನಾನು ನಿನ್ನ ಮದುವೆ ಆಗ್ತೀನಿ ಅಂತ ನಾನೇನು ಹೇಳಿಲ್ಲ. ಏನು ಮಾತಾಡಿದ್ರು ಸೌಕತಿ ಅಮ್ಮವ್ರ ಮಾತ್ರ ಮಾತಾಡು. ಹಿಂಗೆಲ್ಲ ಜೋರೆಲ್ಲ ಮಾಡಬೇಡ ನನ್ನ ಹತ್ರ, ನೋಡಿ ನಡೆಯೋದಿಲ್ಲ. ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿರ್ಬೇಕಷ್ಟೇ
ಹೋಗೋ ಮನೆಯಾಳ, ಬತ್ತೀನಿ ನಡಿಯೋ. ಅವಳನ್ನ ಕ್ಯಾಕ್ ಕ್ಯಾಕ್ರ ಸೊಗ್ಳುತ್ತೀನಿ. ಹ್ಞೂ, ಏನು ನಾನು ಮನೆ ಕೆಲಸ ಮಾಡ್ಕೊಂಡು ಮನೆಯಾಳ ಕೆಲಸ ಥರ ಇರಬೇಕಂತೆ ನಾನು. ನೋಡ್ ಭಾಗ್ಯ ಆಂಟಿ, ಎಂಥ ಮೋಸ ಮಾಡಿದ್ರು ನನಗೆ. ಅಲ್ಲ, ಎಷ್ಟು ಮೋಸ ಮಾಡಿದ್ರಪ್ಪ ನನಗಂತೂ ನೊತ್ತು. ನನಗೆ ತುಂಬ ಬೇಜಾರಾಗ್ತೈತೆ ಕಣಂಟಿ. ಇವಾಗ ಅತ್ಲಾಗ ನಮ್ಮಪ್ಪ ನಮ್ಮಮ್ಮನ ಸಪೋರ್ಟು ಇಲ್ಲ, ಇಲ್ಲೂ ಇಲ್ಲ. ಇವ್ರಿಗೆಲ್ಲ ಆಡ್ಕೊಂಬರ್ಗೆಲ್ಲ ಎಷ್ಟು ಸದ್ರ ಅಂದ ಆಂಟಿ ನಾನು. ಸುಮ್ಮನಿರು, ಸುಮ್ಮನೆ ಚೆನ್ನಾಗಿ ನೋಡ್ಕೊಂತಾನೆ ಯಮ್ಮ, ನೋಡ್ಕೊಂತಾಳೆ. ಹೇಳ್ದಂಗೆ ಕೇಳ್ಕೊಂಡು ಸುಮ್ಮನಿರು, ನೀನು ಮಾಡೋಕ್ಕಾಗುತ್ತೆ? ಗಲಾಟೆ ಮಾಡ್ಕೊಂಡ್ರೆ ಮರ್ಯಾದಿರಲ್ಲ. ಅದೇ ಮತ್ತೆ ಗಲಾಟೆ ಮಾಡ್ಕೊಂಡು ಮರ್ಯಾದಿಲ್ದಂಗೆ ಆಗುತ್ತೆ. ಸುಮ್ಮನೆ ಹೇಳ್ದಂಗೆ ಕೇಳ್ಕೊಂಡಿರಮ್ಮ. ಹೇಳ್ದಂಗೆ ಕೇಳ್ಕೊಂಡಿದ್ರೆ ಯಾವುದೂ ಇರಲ್ಲ. ನೀನು ಮಾಡೋಕ್ಕಾಗುತ್ತಾ? ಆಗೋದಾಯಿತು. ಹ್ಞೂ, ನೀನು ಮಾಡೋದು ಹೇಳು ಇವಾಗ? ನೀನು ಇವಾಗ ಎಲ್ಲರನ್ನೂ ದೂರ ಮಾಡ್ಕೊಂಡಿದ್ದೆ. ನಿಮ್ಮಪ್ಪ ನಿಮ್ಮಮ್ಮ ಯಾರು ಮಾತಾಡ್ಸಲ್ಲ. ನಿಮ್ಮಪ್ಪ ಅಂತ ಕೆಂಡ ಕಾಡ್ತಾನೆ. ಹ್ಞೂ, ಸುಮ್ಮನೆ ಯಾಕೆ ಜಗಳ ಮಾಡ್ಕೊಂಡು ಮಕ್ಕೊಂಬಿಡ. ಗನ್ವಾಗಿ ಇದೆಯಾ ಸಾವಕತ್ತೆ ಅಮ್ಮನ ಮನೆ ಗನ್ವಾಗೆಲ್ಲ ತಿಂಬಕ್ಕೆ ಉಂಬಕ್ಕೆಲ್ಲ ಮಸ್ತಾಗಿ ಮಾಡ್ತಾಳೆ. ಉಣ್ಕೊಂಡು ತಿನ್ಕೊಂಡು ಸುಮ್ಮನೆ ಚೆನ್ನಾಗಿರು, ಯಾವ್ದು ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ. ಹೊಟ್ಟೆ ಉರ್ದು ಹೋಗುತ್ತೆ, ಭಾಳ ಸಿಟ್ಟು ಬಂದಂಗೆ ಆಗುತ್ತೆ ಕಣಂಟಿ. ನೋಡಿ, ಇವಾಗ ಇವರೆಲ್ಲ ಕೇಳಿಸ್ಕೊಂಡವ್ರ ಊರು ತುಂಬ ಸಾರ್ತಾರೆ. ಹ್ಞೂ, ಇವಳಿಗೆ ಗೊತ್ತಾದರೂ ಅಷ್ಟೇ. ಹ್ಞೂ, ಇಲ್ಲದ್ದೆಲ್ಲ ಹೋಗಿ ಸಾರ್ತಾಳೆ ಎಲ್ಲಾರು ತಗೋನು. ಹ್ಞೂ, ಏನು ಮಾಡೋಣ? ಏ ಹೋಗತ್ತ, ಇದೊಳ್ಳೆ ಸವಾಸ ಆಯ್ತಪ್ಪ ನನಗೆ. ಹೆಂಗೆ ನನ್ನ ಜೀವನ ಹೆಂಗೆ ಹಾಳು ಮಾಡ್ಕೊಂಡು ಅನ್ನಿಸ್ತೈತೆ ಕಂಡಲ್ತ ಆಂಟಿ. ಹ್ಞೂ, ಮತ್ತೆ ಹೋಗತ್ತ. ಅದಕ್ಕೆ ಮತ್ತೆ ಎಲ್ಲ ತಿಳ್ಕೊಂಡು ನನಗೂ ಅಲ್ಗೂ ಹಂಗೆ ಒಮ್ಮಂಗೆ ಆಗೋದು. ಹೊಸ್ದಾಗಿ ಬಂದಿದ್ನಲ್ಲ, ನನಗೆ ಗೊತ್ತಿರಲಿಲ್ಲ. ಈ ಸೊರ್ಸ ಬರೋನ್ ಮಗ ಇವನು ಯಾರು ನೋಡಿರ್ಲಿಲ್ವಲ್ಲ ಅಂದ್ಕಡೆ. ಏ ಅಯ್ಯಮ್ಮ, ಹಂಗೆ ಮತ್ತೆ ಏನು ಬೇಕಾದ್ರೂ ಮಾಡ್ತಾಳೆ, ಏನು ಬೇಕಾದ್ರೂ ಇದು ಮಾಡ್ತಾಳೆ ಅಂತಾಳೆ ಅಮ್ಮ. ಒಳ್ಳೊಳ್ಳೆಲ್ಲ ಏನು ಬೇಕಾದ್ರೂ ಇದು ಮಾಡಿಬಿಡ್ತಾಳೆ ಹಂಗವಳು. ಹ್ಞೂ, ಅದೇ ಮತ್ತೆ. ಹ್ಞೂ, ಏನು ಬೇಕಾದ್ರೂ ಮಾಡ್ತಾಳೆ ಅವಳು. ಅಯ್ಯಮ್ಮ ಸಾವ್ಕಾತಿ ಭಾರಿ ಇದೆ, ದುಡ್ಡಾಗ ಇದ್ದಾಳಲ್ಲ, ದುಡ್ಡಿನ ಮಟ್ಟಿ. ಹ್ಞೂ, ಅದಕ್ಕೆ ಮತ್ತೆ ದುಡ್ಡಿರೋರ್ತಾಗಿದೆಯಾ, ಸುಮ್ಮನಿರು, ಯಾವುದು ತಲೆ ಕೆಡಿಸ್ಕೋಬೇಡ, ಸರಿನೇ? ದುಡ್ಡಿರೋರ್ತಾಗಿದೆಯಲ್ಲ, ಅದಕ್ಕೆ ದುಡ್ಡಿಂದ ಆಗುತ್ತೆ. ಸುಮ್ಮನೆ ಆರಾಮಾಗಿ ಸುಮ್ಮನೆ ಹತ್ಕಲಿ. ಅಯ್ಯೋ, ನನ್ನ ಜೀವನ ಹಾಳಾಯ್ತಲ್ಲಪ್ಪ ಅಂತೇಳಿ ತುಂಬ ಬೇಜಾರಾಗ್ತೈತೆ ನನಗೆ. ಏನು ಮಾಡಬೇಕು ಏನೋ ಒಂದು ಅರ್ಥ ಆಗ್ತಿಲ್ಲ. ಇವಾಗ ಇವರೆಲ್ಲ ನಗ್ತಾ ಇದ್ದಾರೆ ನನ್ನ. ನವೀನು ಅನಿಲ ಎಲ್ಲರೂ ನನ್ನ ನೋಡಿ ನಗ್ತಾ ಇದ್ದಾರೆ. ಯಪ್ಪ, ಏನು ಮಾಡ್ಬೇಕಪ್ಪ ಅನ್ನಿಸ್ತೈತೆ ನನಗೆ ಇವಾಗ. ನೋಡ್ತಾ ಇರಿ, ಏನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.